ಶಿರಹಟ್ಟಿ:ಪಟ್ಟಣದ ಈದ್ಗಾ ಮೈದಾನದಲ್ಲಿ ಮುಸಲ್ಮಾನ್ ಬಾಂಧವರು ತ್ಯಾಗ ಬಲಿದಾನದ ಸಂಕೇತವಾದ ಬಕ್ರೀದ್ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದರು. ಪ್ರವಾದಿ ಹಜರತ್ ಇಬ್ರಾಹಿಂ ಅವರ ತ್ಯಾಗ ಬಲಿದಾನ, ಅಚಲ ದೈವ ಭಕ್ತಿ ಹಾಗೂ ಅವರ ಪುತ್ರ ಹಜರತ್ ಇಸ್ಮಾಯಿಲ್ ಅವರ ದೈವ ಭಕ್ತಿಯನ್ನ ಸಂಕೇತಿಸುವ ದಿನವಾಗಿದೆ. ಈ ಬಕ್ರೀದ್ ಹಬ್ಬದಂದು ತ್ಯಾಗ ಬಲಿದಾನವನ್ನು ಸ್ಮರಿಸಲಾಗುತ್ತದೆ. ಈ ಹಬ್ಬದ ಇತಿಹಾಸವು 4000 ವರ್ಷಗಳ ಹಿಂದಿನದು. ಹಿಂದಿನ ಕಥೆಯನ್ನ ತಿಳಿದಿಲ್ಲದ ಜನರಿಗೆ ಪ್ರವಾದಿ ಇಬ್ರಾಹಿಂ ಅವರು ಕನಸಿನಲ್ಲಿ ದೇವರನ್ನ ಕಂಡಾಗ ಮತ್ತು ಅವರು ಹೆಚ್ಚು ಇಷ್ಟಪಡುವುದನ್ನ ತ್ಯಾಗ ಮಾಡಲು ಕೇಳಿದಾಗ ಇದು ಪ್ರಾರಂಭವಾಯಿತು ಎಂದು ಹೇಳಲಾಗುತ್ತದೆ. ಅದರ ಬಗ್ಗೆ ಯೋಚಿಸಿದ ನಂತರ ಪ್ರವಾದಿ ತಮ್ಮ ಮಗ ಇಸ್ಮಾಯಿಲನ್ನ ಬಲಿಕೊಡಲು ನಿರ್ಧರಿಸಿದರು. ತ್ಯಾಗ ಬಲಿದಾನದ ಪ್ರತೀಕವಾದ ಬಕ್ರೀದ್ ಹಬ್ಬವನ್ನು ಮುಸ್ಲಿಂ ಬಾಂಧವರು ಶ್ರದ್ಧಾ ಭಕ್ತಿಯಿಂದ ಆಚರಿಸುತ್ತಾರೆ. ಈ ದಿನದಂದು ಮುಸ್ಲಿಂ ಬಾಂಧವರು ಬೆಳಿಗ್ಗೆ ಎದ್ದು ನಮಾಜ್ ಮಾಡಲು ಹೋಗುತ್ತಾರೆ. ಮುಸ್ಲಿಮರ ಈ ಹಬ್ಬದಂದು ತಮ್ಮ ಮನೆಗಳಲ್ಲಿ ಸಾಕಿರುವ ಅಥವಾ ಹಬ್ಬಕ್ಕೆ ಕೆಲವೇ ದಿನವಿರುವಾಗಲೇ ತಂದ ಮೇಕೆಗಳನ್ನು ಬಲಿಕೊಡುವ ಪದ್ಧತಿ ಇದೆ. ಮೇಕೆಯನ್ನ ಬಲಿಕೊಟ್ಟ ಬಳಿಕ ಈ ಮಾಂಸವನ್ನ ಮೂರು ಭಾಗಗಳಾಗಿ ವಿಂಗಡಿಸಲಾಗುತ್ತದೆ. ಮೊದಲ ಭಾಗವನ್ನ ಸಂಬಂಧಿಕರು, ಸ್ನೇಹಿತರು ಮತ್ತು ನೆರೆಹೊರೆಯವರಿಗೆ ನೀಡಲಾಗುತ್ತದೆ. ಎರಡನೇ ಭಾಗವನ್ನ ಬಡವರು ಮತ್ತು ನಿರ್ಗತಿಕರಿಗೆ ಹಾಗೂ ಮೂರನೇ ಭಾಗವನ್ನ ಕುಟುಂಬದವರು ಇಟ್ಟುಕೊಳ್ಳುತ್ತಾರೆ. ಈ ದೇವರ ಪ್ರಸಾದವನ್ನ ಅಡುಗೆ ಮಾಡಿ ಕುಟುಂಬ ಸದಸ್ಯರು ಸವಿದು ಹಬ್ಬವನ್ನ ಅದ್ದೂರಿಯಾಗಿ ಆಚರಿಸುತ್ತಾರೆ. ಮುಸ್ತಾಕ್ ಅಲಿ ಕುದ್ರಿ, KARALA SATYA NEWS, Shirahatti.
ऐ रब्बे कदीर, खुसूसन मौला गज़ा के मुसलमानों पर फजल फरमा, गज़ा के मुसलमानों पर करम फरमा। ऐ रब्बे कदीर, फ़लस्तीन के मुसलमानों पर रहम फरमा। ऐ रब्बे कदीर, ज़ालिम इज़राइल गुनाहों की मग़फ़िरत फरमा, हमारे गुनाहों को माफ़ फरमा। ऐ रब्बे कदीर, हमें नेक अमाल करने की तौफीक अता फरमा। या इलाहल आलमीन, आलम इस्लाम के मुसलमानों को अमन व आफ़ियत की ज़िंदगी अता फरमा। आलम इस्लाम के मुसलमानों की जान, माल, इज्जत व आबरू की हिफाजत फरमा। आलम इस्लाम के मुसलमानों को ज़ालिमों के जुल्म से नजात अता फरमा। ज़ालिमों को निस्तो नाबूद फरमा, ज़ालिमों को तबाह व बर्बाद फरमा। ऐ रब्बे कदीर, खुसूसन मौला गज़ा के मुसलमानों पर फजल फरमा, गज़ा के मुसलमानों पर करम फरमा। ऐ रब्बे कदीर, फ़लस्तीन के मुसलमानों पर रहम फरमा। ऐ रब्बे कदीर, ज़ालिम इज़राइल।